ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈಗ ಮುಂದಕ್ಕೆ ಬಂದಂಗೆ ಕಾಳಸರ್ಪ ಯೋಗಗಳಲ್ಲಿ ತಕ್ಷಕ ಕಾಳಸರ್ಪ ಯೋಗ. ಏಳನೇ ಲಗ್ನಭಾವದಿಂದ ಏಳು ಮನೆಗಳ ಒಳಗೆ ರಾಹು ಕೇತುಗಳ ಮಧ್ಯದಲ್ಲಿ ಎಲ್ಲ ಏಳು ಗ್ರಹಗಳು ಬಂಧಿತರಾಗಿದ್ದರೆ ಅದಕ್ಕೆ ತಕ್ಷಕ ಕಾಳಸರ್ಪ ಯೋಗ ಅಂತ ಕರೀತಾರೆ. ಇದರಿಂದ ಏನಪ್ಪ ತೊಂದರೆ ಅಂದರೆ ಆರೋಗ್ಯದಲ್ಲಿ ಯಾವಾಗಲೂ ತೊಂದರೆ ಇರ್ತಕ್ಕಂಥದ್ದು, ಯಾವ ವ್ಯವಹಾರ ಇಟ್ಕೊಂಡ್ರೂ ಸಹ ಅದು ಅಭಿವೃದ್ಧಿಗೆ ಬರದೇ ಇರ್ತಕ್ಕಂಥದ್ದು, ಯಾವಾಗಲೂ ದಾರಿದ್ರ್ಯದಲ್ಲೇ ಇರ್ತಕ್ಕಂಥದ್ದು ಈ ತಕ್ಷಕ ಕಾಳಸರ್ಪ ಯೋಗದ ಫಲ ಆಗಿರ್ತದೆ. ಅದೇ ರೀತಿಲಿ ನೆಕ್ಸ್ಟು ಕರ್ಕೋಟಕ ಕಾಳಸರ್ಪ ಯೋಗ. ಇದು ಬಹಳ ಕೆಟ್ಟ ಸರ್ ಕೆಟ್ಟದಿದು ಕರ್ಕೋಟಕ ಕಾಳಸರ್ಪ ಇದೆ ನೋಡಿ. ಎಂಟನೇ ಭಾವದಿಂದ ಏಳು ಲಗ್ನಗ ಭಾವಗಳಲ್ಲಿ ಏಳು ಗ್ರಹಗಳು ರಾಹು ಮತ್ತು ಕೇತುಗಳ ಮಧ್ಯೆ ಬಂಧಿತರಾಗಿದ್ದರೆ, ಅಂದರೆ ರಾಹುವನ್ನು ತಲೆ ಅಂತ ತಿಳ್ಕೊಂಡು ಕೇತುನ ತೋಕೆ ಅಂತ ತಿಳ್ಕೊಂಡು ಸರ್ಪದ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡಾಗ ಆ ಸರ್ಪದ ಹೊಟ್ಟೆಯಲ್ಲಿ ಏಳು ಗ್ರಹಗಳು ಇದ್ದರೆ ಆಗ ಕರ್ಕೋಟಕ ಕಾಳಸರ್ಪಯೋಗ ಅಂತ ಬರ್ತದೆ ನೋಡಿ. ಇದರಲ್ಲಿ ಏನಪ್ಪ ಅಂದರೆ ವೈವಾಹಿಕ ಜೀವನದಲ್ಲಿ ಬಹಳ ತೊಂದರೆ ಆಗ್ತದೆ ಇಂಥವ್ರಿಗೆ. ಈ ಯೋಗ ಇರ್ತಕ್ಕಂಥವ್ರಿಗೆ, ಈ ದೋಷ ಇರ್ತಕ್ಕಂಥವ್ರಿಗೆ ದೋಷ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸಮಯದವರೆಗೂ ಮದುವೆ ಆಗಲ್ಲ. ಒಂದು ಸಮಯ ಮದುವೆ ಆಯ್ತು ಅಂತ ಇಟ್ಕೊಳ್ಳಿ, ಗಂಡ ಹೆಂಡತಿಲಿ ಹೊಂದಾಣಿಕೆ ಇರೋದಿಲ್ಲ, ಜೀವನವೆಲ್ಲ ವ್ಯಾಪಾರಗಳಲ್ಲಿ ವ್ಯವಹಾರಗಳಲ್ಲಿ ನಷ್ಟಗಳೇ ಕಂಡುಬರ್ತದೆ. ಇದು ಕರ್ಕೋಟಕ ಹಾಗೂ ತಕ್ಷಕ ಕಾಳಸರ್ಪ ಯೋಗಗಳ ಬಗೆಗಿನ ವಿವರಣೆ. ಇನ್ನುಳಿದ ವಿವರಣೆಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.